ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳ ಬೆಳಗ್ಗೆನೇ ಸಿಕ್ಸ್ ತರ್ಟಿಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಕಾಂಪೌಂಡೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನಿವತ್ತು ಹೊಸ್ಲಿಗೆ ಮನೇಲೇ ಪೇಂಟಲ್ಲಿ ರಂಗೋಲಿ ಹಾಕಿರೋದ್ರಿಂದ, ಸ್ಟಿಕ್ಕರ್ ಅಂಟಿಸಿರೋದ್ರಿಂದ ಹೊಸ್ಲಿಗೇನು ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ಅದರಿಂದ ಸ್ವಲ್ಪ ಗಣಪತಿನೂ ಸಹ ಮಾಡಿಕೊಂಡು ಬೆನಕಾಯಿಂದ ಎರಡು ದೀಪನ ಸಹ ಹಚ್ಕೊಂಡೆ. ಆ ಕಡೆ ಈ ಕಡೆ ಒಂದು ಇಟ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಆ ಕಡೆ ಸ್ವಲ್ಪ ಗಾಳಿನೂ ಸಹ ಬರ್ತಾಯಿತ್ತು. ಅದಕ್ಕೋಸ್ಕರನೇ ಒಂದೇ ಕಡೆ ಎರಡು ದೀಪನೂ ಹಚ್ಕೊಂಡು ಸ್ವಲ್ಪ ಗಿಡಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀರನ್ನು ಸಹ ಹಾಕ್ಕೊಂಡು ಹೊರಗಡೆ ದೀಪ ಎಲ್ಲ ಹಚ್ಚಾದಮೇಲೆ ಒಳಗಡೆ ನನ್ನ ಮನೆಯೆಲ್ಲ ಸೀಟಿ ಹಾಗೆ ಬಿಟ್ಟಿದ್ದೀನಿ. ಟಿಫನ್ ಎಲ್ಲ ಮಾಡ್ಕೊಂಡು ಮನೆಯವ್ರಿಗೆಲ್ಲ ಕೊಟ್ಟು ಪಾಪುಗೆಲ್ಲ ಸ್ನಾನ ಮಾಡಿಸಿದ್ಮೇಲೆ ಪೂಜೆ ಮಾಡ್ಕೊಳ್ಳೋಣ ಒಳಗಡೆ ಅಂತ ಈಗ ಟಿಫನ್ಗೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಮಿಕ್ಸಿ ಜಾರ್ಗೆ ನಾನಿವಾಗ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು, ಖಾರ ಪುಡಿ ಮತ್ತು ಒಂದು ಎರಡು ಪಿತ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಆಡಿಸ್ಕೊಂಡ್ರೆ ಕೆಂಪು ಚಟ್ನಿ ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇವಾಗ ನಾನು ರಾತ್ರಿ ಅನ್ನ ಉಳಿದಿದ್ರೆ ರಾತ್ರಿ ಅನ್ನನೇ ಹಾಕ್ಕೊಬೋದು, ಇಲ್ಲ ಬೆಳಗ್ಗೆನೇ ನಾವು ಹಾಕ್ಕೊಳ್ಳೋದ್ರಿಂದ ಬೆಳಗ್ಗೆನೇ ಹಾಕ್ಕೊಂಡು ಆ ರೊಟ್ಟಿನೂ ಸಹ ಮಾಡ್ಕೊಬೋದು. ರಾತ್ರಿ ಅನ್ನ ಸ್ವಲ್ಪ ಮಿಕ್ಕಿರೋದ್ರಿಂದ ಇವತ್ತು ಅದಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದೇನಕ್ಕೆ ಅಂತ ಅನ್ನನ ಸ್ವಲ್ಪ ಬೇಯಿಸ್ಕೊಂಡು ನಾನಿವತ್ತು ಆರಾದ್ಮೇಲೆಲ್ಲ ನನಗೆ ಹಸಿಟ್ಟೆಲ್ಲ ಕಲಿಸ್ಕೊಂಡು ರೊಟ್ಟಿನೂ ಸಹ ಹಾಕ್ಕೊತಾ ಇದ್ದೀನಿ. ನಾನು ರೊಟ್ಟಿನ ಈ ಥರ ಕವರ್ನ ಕಟ್ ಮಾಡಿಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಸವರ್ಕೊಂಡು ಸವರ್ಕೊಂಡು ಈ ಥರ ರೊಟ್ಟಿನೂ ಸಹ ಹಾಕ್ಕೊತೀನಿ. ವಾರದ ದಿನ ಎಲ್ಲ ನಾನು ರೊಟ್ಟಿ ಹಾಕೋದಿಲ್ಲ. ಇವತ್ತು ಸ್ವಲ್ಪ ಚಳಿ ಇರೋದ್ರಿಂದ ಕೆಂಪು ಚಟ್ನಿ ಮತ್ತು ರೊಟ್ಟಿಗೂ ಕಾಂಬಿನೇಷನ್ನಾಗಿ ತುಂಬಾ ಚೆನ್ನಾಗಿರುತ್ತಲ್ಲ ಅಂತ ರೊಟ್ಟಿನೂ ಸಹ ಹಾಕ್ಕೊತಾ ಇದ್ದೆ. ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಈ ಥರ ಕವರ್ ಮೇಲೆ ತೊಟ್ಕೊಳ್ಳೋದ್ರಿಂದ ಬೇಗನೆ ಮಾಡ್ಕೊಬೋದು. ಹಸಿಟ್ಟದಿಂದ ಹಾಕೊಳ್ಳೋದ್ರಿಂದ ಸ್ವಲ್ಪ ಸಹ ಗಲೀಜಾಗಿ ಹೋಗ್ಬಿಡುತ್ತೆ, ಗ್ಯಾಸು ಸಹ ಗಲೀಜಾಗಿ ಹೋಗುತ್ತೆ. ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಆವಾಗವಾಗ ಪಾಪು ಸೌಂಡು ಕೇಳಿಸ್ತಾನೆ ಇರುತ್ತೆ. ನಾನು ಅಷ್ಟಾಗಿ ರೊಟ್ಟಿ ಹಾಕೋಕ್ಕೆ ಬರ್ತಾಯಿರಲಿಲ್ಲ ಸ್ಟಾರ್ಟಿಂಗು, ಈಗ ಸ್ವಲ್ಪ ಸ್ವಲ್ಪ ಕಲ್ತ್ಕೊತಾ ಇದ್ದೀನಿ. ಇನ್ನೂ ನೀಟಾಗಿ ಕ್ಲಿಯರಾಗಿ ರೌಂಡ್ ಶೇಪಾಗಿ ಹಾಕೋಕೆ ಬರೋದಿಲ್ಲ. ಈಗ ರೊಟ್ಟಿನೂ ಸಹ ಆಯಿತು. ನಾನು ಸ್ನಾನನೂ ಮಾಡ್ಕೊಂಡು ಬಂದೆ. ನಮ್ಮ ಮನೆ ಗಿಡದಲ್ಲಿ ಮಲ್ಲಿಗೆ ಹೂ, ದಾಸವಾಳ ಮೂರು ನಾಲ್ಕು ಥರದ ಹೂವು ಸಹ ಬಿಡುತ್ತೆ. ಹೊರಗಡೆಯಿಂದ ತಂದಿದ್ದ ಹೂವಿಗೆ ಮನೆಯಲ್ಲಿರುತ್ತಲ್ಲ ನೀರು, ಅದನ್ನು ಚಿಮ್ಮಿಸ್ಕೊಂಡು ನಾನಿವತ್ತು ಪೂಜೆನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸೋಮವಾರ ಏನು ಕಳಸನ ತೆಗಿಯೋಕೆ ಹೋಗೋದಿಲ್ಲ. ಶುಕ್ರವಾರ ಫಸ್ಟು ಸ್ಟಾರ್ಟಿಂಗು ತೆಗಿತಾ ಇದ್ದೆ, ಈಗ ಶುಕ್ರವಾರನೂ ತೆಗಿಯೋದಿಲ್ಲ. ಗುರುವಾರ ಎಲ್ಲ ನೀಟ್ ಮಾಡ್ಕೊತೀನಿ.
ಆಮೇಲೆ ದೇವ್ರ ಹೊಸ್ಲಿಗೆ ಸಹ ಐದು ತಕ್ಕೆ ನನ್ನ ನಾಮ ಎಲ್ಲ ಇಕ್ಕೊಂಡು ಹೂವನ್ನು ಸಹ ಮಡ್ಸ್ಕೊತಾ ಇದ್ದೆ. ಪಾಪು ನಾನು ಪೂಜೆ ಮಾಡಿದ್ರೆ ಆರು ಗಂಟೆ ಎಲ್ಲ ಸೌಂಡ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ತುಂಬಾ ಖುಷಿಯಾಗೋಗುತ್ತೆ. ಆಮೇಲೆ ಮಲ್ಲಿಗೆ ಹೂವು ನಮ್ಗಿಡೋದ್ರಿಂದ ಬಿಡೋದ್ರಿಂದ ಸ್ವಲ್ಪನೇ ಬಿಟ್ಟಿತ್ತು, ಕಟ್ಕೊಳ್ಳೋಕ್ಕಾಗಲಿಲ್ಲ. ಒಂದೊಂದು ದಿನ ತುಂಬಾ ಚೆನ್ನಾಗಿ ಬಿಟ್ಟಿರುತ್ತೆ. ಈಗ ಹೊಸ್ಲಿಗೆಲ್ಲ ರೆಡಿ ಮಾಡಿಕೊಂಡು ದೀಪನ ಸಹ ಹಚ್ಕೊತಾ ಇದ್ದೀನಿ. ನಾವು ದೀಪ ಹಚ್ಚೋಕ್ಕಿಂತ ಮುಂಚೆನೇ ನಾಮ ಎಲ್ಲ ಇಕ್ಕೋಬಾರ್ದು. ದೀಪ ಹಚ್ಚಾದ್ಮೇಲೆ ನಾನು ನಾಮ ಎಲ್ಲ ಇಕ್ಕೊಂಡು ಪೂಜೆನೂ ಸಹ ಮಾಡ್ಕೊಬೇಕು. ದೇವ್ರ ನೈವೇದ್ಯಕ್ಕೆ ನಾನು ಇವತ್ತೇನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ಹಣ್ಣುಗಳನ್ನ ಇಟ್ಬಿಡೋಣ ಅಂತ ಹಣ್ಣುಗಳನ್ನ ಇಟ್ಕೊಂಡು ಪೂಜೆನೂ ಸಹ ಮಾಡ್ಕೊತಿದ್ದೆ. ನನಗೆ ಸಾಂಬ್ರಾಣಿ ಇಲ್ಲದೆ ಪೂಜೆ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ. ಇಲ್ಲಿಗೆರಡು ಆಚೆ ಎರಡು ಹಚ್ಚಿಟ್ಟಿರ್ತೀನಿ. ಆಚೆ ಇವತ್ತು ಹಚ್ಚಿಟ್ಕೊಂಡಿರಲಿಲ್ಲ. ಏನಕ್ಕಪ್ಪ ಅಂದರೆ ಪಾಪು ಆವಾಗ ಅವಾಗ ಹೋಗಿ ಮುಟ್ಟಿದ್ರೆ ಪಾಪುಗೂ ಸ್ವಲ್ಪ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಳಗಡೆನೇ ಹಚ್ಕೊಂಡು ಪೂಜೆನೂ ಸಹ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮ ಗಿಡದಲ್ಲಿ ಎಷ್ಟು ಹೂ ಬಿಡುತ್ತೆ ಅಂದರೆ ಮನೆಗೆಲ್ಲ ಫುಲ್ ಸಾಕಾಗೋಗ್ಬಿಡುತ್ತೆ, ಅಷ್ಟು ಸಹ ಹೂ ಬಿಡುತ್ತೆ. ಇವತ್ತು ನಾನು ನನ್ನ ಸ್ಕಿನ್ಗೆ ಯಾವ ಥರ ಬ್ರೈಟಾಗಿ ಹಿಡ್ಕೋತೀನಿ ಅಂತ, ಯಾವಾಗಲೂ ಫ್ರೆಶ್ಶಾಗಿ ಬ್ರೈಟಾಗಿ ಮತ್ತು ಬ್ರೈಟ್ನೆಸ್ನಾಗಿ ಕಾಣೋ ಥರ ಯಾವ ಥರ ಇಟ್ಕೊತೀನಿ ಅಂತ ನಿಮಗೂ ಆ ರೆಮಿಡಿನ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಕಪ್ಪಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ, ಹಸಿ ಹಾಲು. ಸ್ವಲ್ಪ ಟರ್ಮರಿಕ್ ಪೌಡ್ರ್, ಅಂದರೆ ನಿಮ್ಮ ಮನೇಲಿ ಅರ್ ಅಡುಗೆಗೆಲ್ಲ ಬಳಸ್ತಿರಲ್ಲ ಅಡಸ್ನ, ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾಟನಲ್ಲಿ ನಾವು ನೀಟಾಗಿ ಅಪ್ಲೈ ಮಾಡ್ಕೊಬೇಕು. ಫೇಸ್ ಮತ್ತು ಡಾರ್ಕ್ ಸರ್ಕಲ್ ಎಲ್ಲ ಇದ್ದರೆ ಸ್ವಲ್ಪ ರಿಮೂವ್ ಸಹ ಆಗಿಬಿಡುತ್ತೆ. ಫಸ್ಟ್ ನನ್ನ ಪ್ರೆಗ್ನೆನ್ಸಿಲಿ ತುಂಬಾ ಕಣ್ಣು ತುಂಬ ಎಲ್ಲ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿತ್ತು. ಇದನ್ನು ಟ್ರೈ ಮಾಡೋ ತಟ್ಟಿಂದ ನನಗೆ ಡಾರ್ಕ್ನೆಸ್ಸು ಎಲ್ಲ ಸ್ವಲ್ಪ ಕಮ್ಮಿನೇ ಆಗಿದೆ ಅಂತಲೇ ಸಹ ಹೇಳ್ಬೋದು. ನಾವು ಫೇಸಿಗೆ ಅಪ್ಲೈ ಮಾಡದೆ ಅಲ್ಲದೆ ನೆಕ್ಕಿಗೂ ಸಹ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜು ಸಹ ಕೊಡಬೇಕು ಇದಕ್ಕೆ. ಅರಿಶಿನ ಮತ್ತು ಹಾಲು ತುಂಬಾ ಒಳ್ಳೆಯದು ಫೇಸ್ಗೆ. ನೀವು ಒಂದು ಸಲ ಟ್ರೈ ಮಾಡಿ, ಏಳು ದಿನ ಟ್ರೈ ಮಾಡಿ ನೋಡಿ, ಆವಾಗಲೇ ನಿಮ್ಮ ಫೇಸಿಗೆ ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ ಇದು. ಇವಾಗ ನಾವು ಇದಕ್ಕೆ ಲೈಟಾಗಿ ಮಸಾಜ್ ಕೊಡೋಣ. ನಾವು ಫೇಸಿಗೆ ಕ್ರೀಮೇ ಆಗಲಿ ಏನೊಂದು ಫೇಸ್ ಪ್ಯಾಕ್ನೇ ಆಗಲಿ, ನಾವು ಸ್ವಲ್ಪ ಫೇಸಿಗೂ ಸಹ ಮಸಾಜನ್ನ ಮಾಡ್ಕೊಬೇಕು. ಈಗ ನೋಡ್ತಾ ಇರ್ಬೋದು ನಾನು ಮಸಾಜ್ ಮಾಡಿದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ.
ನಾನು ನೈಟ್ ಮಲಗೋ ಮಲಗೋಕ್ಕಿಂತ ಮುಂಚೆ ಇದನ್ನು ಹಚ್ಕೊಂಡು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊತೀನಿ. ಇವತ್ತು ಸ್ವಲ್ಪ ಬೆಳಗ್ಗೆನೇ ಮಾರ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ ಅಂತ ಇದನ್ನು ಸಹ ಟ್ರೈ ಮಾಡಿ ನಿಮಗೂ ಸಹ ತೋರಿಸ್ತಾ ಇದ್ದೆ. ನೋಡಿ, ನಾನು ಫೇಸೆಲ್ಲ ವಾಶ್ ಮಾಡಿಕೊಂಡು ವೈಟ್ ಟವಲಲ್ಲಿ ಈ ಥರ ಸ್ಕ್ರಬ್ ಮಾಡೋದ್ರಿಂದ ತುಂಬಾ ಫೇಸ್ ಸ್ಮೂತಾಗಿರುತ್ತೆ. ಒರಟಾಗೆಲ್ಲ ಒರೆಸ್ಬಾರ್ದು ಫೇಸ್ನ. ಸ್ಮೂತಾಗಿರೋ ಫೇಸ್ನ ನಾವೇ ಹಾಳು ಮಾಡ್ಕೊಂಡಂಗಾಗುತ್ತೆ. ನಾನು ಇವತ್ತು ಬಳಸ್ತಾ ಇರೋದು ಪಾಂಡ್ಸ್ ಮಾಯ್ಶ್ಚರೈಸರ್ ಕ್ರೀಮು. ನಾನು ಇದನ್ನೇ ಡೈಲಿ ಬಳಸ್ತಾ ಇರ್ತೀನಿ. ಒಂದೊಂದು ದಿನ ಟೈಮ್ ಇಲ್ಲ ಅಂದರೆ ಬಳಸೋದಕ್ಕೆ ಆಗಲ್ಲ. ನನ್ನ ಫೇಸಿಗೆ ತುಂಬಾ ಅಡ್ಜಸ್ಟ್ ಆಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ಈ ಥರ ಎಲ್ಲ ಅಪ್ಲೈ ಮಾಡಿದ್ಮೇಲೆ ಇದಕ್ಕೂ ಸಹ ನಾವು ಕ್ರೀಮ್ ಏನೇ ಕ್ರೀಮ್ ಹಚ್ಚಿದ್ರು ಫೇಸಿಗೆ ಸ್ವಲ್ಪ ಮಸಾಜ್ ಮಾಡಿಕೊಳ್ಳೇಬೇಕು. ಆವಾಗಲೇ ಸ್ವಲ್ಪ ಫೇಸಿಗೆ ಫಿಟ್ನೆಸ್ ಫ್ರೀ ಅಂತ ಎಲ್ಲ ಅನಿಸೋದು. ಇವಾಗ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ನೈಟ್ ಟೈಮ್ ಈ ಥರ ನಾವು ಮಾಡಿ ಮಲ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ.